Om ಸಿನಿಮಾ ವಜ್ರೇಶ್ವರಿ ಸಂಸ್ಥೆ ಏನು ಅಂದ್ಕೊಂಡಿತ್ತೋ ಆ ಡೇಟಲ್ಲಿ ರಿಲೀಸ್ ಮಾಡೋಕ್ಕಾಗಲ್ಲ. ಕಾರಣ ಸೆನ್ಸಾರ್ ಪ್ರಾಬ್ಲಮ್. ಇವತ್ತಿಗೂ ಓಂ ಸಿನಿಮಾದ ದಾಖಲೆಯನ್ನು ಮುರಿಯುವಂತಹ ಸಿನಿಮಾ ಬಂದಿಲ್ಲ. ಮತ್ತು ಆ ಸಿನಿಮಾದಲ್ಲಿ ಶಿವಣ್ಣನ ತೋರಿಸೋದು ಕೂಡ ಭಾಳ ಲೇಟಾಗಿ ತೋರಿಸ್ತಾರೆ. ಯಾವಾಗ ಶಿವಣ್ಣನ ನೋಡ್ತೀವಿ, ಯಾವಾಗ ಶಿವಣ್ಣನ ನೋಡ್ತೀವಿ ಅಂತ ಕಾಯ್ತಾ ಇರ್ತಾರೆ ಅಭಿಮಾನಿಗಳು. ನೀವು ರಂಜಿತ್ ಥಿಯೇಟ್ರ್ ಕೊಡಲ್ಲ ಅಂದರೆ ಬೇಕಾದ್ರೆ ಆ ಸಿನಿಮಾನ ವಾಪಸ್ಸೇ ಕೊಟ್ಬಿಡಿ, ಬೇಕಾಗಿಲ್ಲ, ನಾವು ಮಾರಾಟ ಮಾಡಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಪಾರ್ವತಮ್ಮನವ್ರು ಹೋಗ್ತಾರೆ. ಸೆಕೆಂಡ್ ಶೋನಲ್ಲಿ ಶಿವಣ್ಣನ ಎಂಟ್ರಿ ಸೀನ್ಗೆ ಎಷ್ಟರ ಮಟ್ಟಕ್ಕೆ ಕಾಸಿನ ಸುರಿಮಳೆ ಸುರಿಸಿದ್ರು ಅದು ಲೆಕ್ಕ ಹಾಕೋಕ್ಕಾಗಲ್ಲ, ಆ ಮಟ್ಟಿಗೆ ಕಾಸಿನ ಸುರಿಮಳೆ. ಆ ಸಿನಿಮಾ ರಿಲೀಸ್ ಆದ ದಿನ ಜನಸಾಗರ ಹೇಗಿತ್ತು ಅಂದರೆ, ಅಣ್ಣವರ ಸಿನಿಮಾ ನೋಡ್ತಾ ಇದ್ದೀವಿ ನಾವು ಅನ್ನೋ ಅಷ್ಟರ ಮಟ್ಟಿಗೆ ಜನಸಾಗರ. ಮುಂದಿನ ಬದಲಾವಣೆ, ಮುಂದಿನ ಬದಲಾವಣೆ ಅಂತಲೇ ಬರ್ತಾ ಇರುತ್ತೆ ಉದಯವಾಣಿ ಕನ್ನಡಪ್ರಭದಲ್ಲಿ. ಡೇಟ್ ಅಂತೂ ಫಿಕ್ಸ್ ಆಗಿಲ್ಲ. ನಾವು ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀವಿ, ರೌಡಿಸಮ್ ಎಲ್ಲ ಬಿಟ್ಟು ಒಳ್ಳೆ ದಾರಿನಲ್ಲಿ ನಡೀರಿ ಅಂತ ಈ ಸಿನಿಮಾದಲ್ಲಿ ಸಂದೇಶವನ್ನು ಕೊಟ್ಟರು. ಈ ಸಿನಿಮಾದಲ್ಲಿ ಅಶ್ವಥ್ ಅವ್ರನ್ನ ಹಾಕೋದು ಬೇಡ ಅಂತೇಳಿ ಉಪಾಸನೆ ಸೀತಾರಾಮ್ ಅವ್ರನ್ನ ಹಾಕೋತಾರೆ. ಪೋಸ್ಟರ್ಗಳಲ್ಲಿ ಬರೀ ಶಿವಣ್ಣ ಮತ್ತು ಪ್ರೇಮ ಇವರಿಬ್ಬರ ಮುಖನೇ ಇರುತ್ತೆ ಹೊರತು ಬೇರೆ ಯಾವ ಕಲಾವಿದರ ಮುಖವೂ ಕೂಡ ಅದರಲ್ಲಿ ಕಾಣೋದಿಲ್ಲ. ಈ ಸಿನಿಮಾ ಶೂಟಿಂಗ್ ಶುರು ಆದಮೇಲೆ ಉಪೇಂದ್ರ ಅವರು, ಇದು ಅಂಡರ್ವರ್ಲ್ಡ್ ಬಗ್ಗೆ ತೆಗೆದಿರುವಂಥ ಸಿನಿಮಾ, ಇದರಲ್ಲಿ ರಿಯಲ್ ರೌಡೀಸ್ನೇ ಹಾಕೋಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದನ್ನು ಪಾರ್ವತಮ್ಮನವ್ರಿಗೂ ಹೇಳ್ತಾರೆ, ಆಯಿತು ಅಂತ ಪರ್ಮಿಷನ್ ಕೊಡ್ತಾರಂತೆ. ಆ ನಂತರ ಉಪೇಂದ್ರ ಅವರು ರಿಯಲ್ ರೌಡೀಸ್ನ ಭೇಟಿ ಆಗ್ತಾರೆ. ಅವ್ರ ಜೊತೆ ಹೇಳ್ತಾರೆ, ಇದು ಅಣ್ಣವರ ಕಂಪ್ನಿ ಸಿನಿಮಾ, ಶಿವಣ್ಣ ಹೀರೋ ಆಗಿ ಮಾಡ್ತಾ ಇರೋದು, ನೀವು ಒಂದು ಪಾತ್ರ ಮಾಡಬೇಕಾಗತ್ತೆ, ಅವ್ರ ಎದುರಾಳಿಯಾಗಿ ನೀವೇನು ಪಾತ್ರ ಮಾಡೋಗಿಲ್ಲ, ನಿಮ್ಮ ಜೀವನದ ಬಗ್ಗೆ ಅಷ್ಟೇ ಅಂತ ಹೇಳಿದಾಗ ಅವರು ಅಣ್ಣವರ ಕಂಪ್ನಿ ಸಿನಿಮಾ ಅಂತೇಳಿ ಜೇಡ್ರಳ್ಳಿ ಕೃಷ್ಣಪ್ಪ, ಕೊರಂಗು ಕೃಷ್ಣ, ತನ್ವೀರ್ ಇವರೆಲ್ಲರೂ ಕೂಡ ಓಕೆ ಅಂತ ಒಪ್ಕೊಂಡು ಆ ಸಿನಿಮಾದಲ್ಲಿ ನಟನೆ ಮಾಡ್ತಾರೆ. ಅದು ಆಗ ಬಹಳ ಸುದ್ದಿ ಆಗ್ಬಿಡುತ್ತೆ, ಅಯ್ಯೋ ರಿಯಲ್ ರೌಡಿಗಳನ್ನು ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾನಂತಪ್ಪ ಈ ಉಪೇಂದ್ರ. ಆವಾಗ ಚರ್ಚೆ ಶುರು ಮತ್ತು ಆ ಸಿನಿಮಾ ಬಗ್ಗೆ ಮತ್ತಷ್ಟು ಹೈಪ್ ಕ್ರಿಯೇಟ್ ಆಗ್ಬಿಡುತ್ತೆ. ಮತ್ತು ಆ ಸಿನಿಮಾದ ಪೋಸ್ಟರ್ಗಳು ರಿಲೀಸ್ ಆಗುತ್ತೆ ಪೇಪರಲ್ಲಿ. ಆ ಪೋಸ್ಟ್ರಲ್ಲಿ ಶಿವಣ್ಣ ಬರೀ ಅಂಡರ್ವೇರಲ್ಲಿ ಕೂತಿರ್ತಾರೆ, ಜನಿವಾರ ಹಾಕ್ಕೊಂಡು ಅಂಡರ್ವೇರಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೂತಿರೋದು. ಆ ಪೋಸ್ಟ್ ನೋಡ್ತಿದ್ದಾಗೆ ಅಭಿಮಾನಿಗಳು ಮತ್ತಷ್ಟು ಪುಳಕ ಉಂಟಾಗ್ಬಿಡುತ್ತೆ, ಏನಿದು ಶಿವಣ್ಣ ಈ ಥರ ಮಾಡ್ತಾ ಇದ್ದಾರಲ್ಲಪ್ಪ, ಈ ಉಪೇಂದ್ರ ಏನು ಅಂಡರ್ವೇರಲ್ಲಿ ಕೂರಿಸ್ಬಿಟ್ಟಿದ್ದಾನಲ್ಲಪ್ಪ ನಾವು ಶಿವಣ್ಣನ ಅಂತೆಲ್ಲ ಚರ್ಚೆಗಳು ಶುರು. ಏನೋ ಇದೆ ಕಣೆ ಈ ಸಿನಿಮಾದಲ್ಲಿ, ಭಾಳ ಡಿಫ್ರೆಂಟ್ ಆಗಿದೆ ಈ ಸಿನಿಮಾ ಅಂತೇಳಿ ಎಲ್ಲ ಕಡೆನೂ ಅದೇ ಮಾತು. ಜೊತೆಗೆ ಆ ಸಿನಿಮಾ ಪೋಸ್ಟರ್ಗಳಲ್ಲಿ ಶಿವಣ್ಣ ಪ್ರೇಮ ಅವರ ಮುಖ ಬಿಟ್ಟರೆ ಇನ್ಯಾವ ನಟರ ಮುಖನೂ ಕಾಣೋದಿಲ್ಲ. ಆ ಸಿನಿಮಾ ರಿಲೀಸ್ ಆಗೋ ತನಕನೂ ಅಷ್ಟೇ, ರಿಲೀಸ್ ಆದಮೇಲೂ ಅಷ್ಟೇ ಪೋಸ್ಟರ್ಗಳಲ್ಲಿ ಬರೀ ಶಿವಣ್ಣ ಮತ್ತು ಪ್ರೇಮ ಇವರಿಬ್ಬರ ಮುಖನೇ ಇರುತ್ತೆ ಹೊರತು ಬೇರೆ ಯಾವ ಕಲಾವಿದರ ಮುಖವೂ ಕೂಡ ಅದರಲ್ಲಿ ಕಾಣೋದಿಲ್ಲ. ಇನ್ನು ಆ ಸಿನಿಮಾದಲ್ಲಿ ಶಿವಣ್ಣನ ತಂದೆಯ ಪಾತ್ರ ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ತಂದೆಯ ಪಾತ್ರ ಯಾರನ್ನ ಹಾಕೋಬೇಕು ಅನ್ನುವಾಗ ಪಾರ್ವತಮ್ಮನವರು ಅಶ್ವಥ್ ಅವ್ರನ್ನ ಹಾಕೋಬಿಡಪ್ಪ ಅಂತ ಉಪೇಂದ್ರ ಅವ್ರಿಗೆ ಹೇಳ್ತಾರಂತೆ. ಆಗ ಉಪೇಂದ್ರ ಆ ಸಿನಿಮಾದಲ್ಲೆಲ್ಲ ಹೊಸ್ದಾಗೇ ತೋರಿಸ್ಬೇಕು, ಎಲ್ಲ ಹೊಸಬ್ರೇ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿರಬೇಕು ಅಂತೇಳಿ. ಅಶ್ವಥ್ ಅಂದರೆ ಎಲ್ಲರಿಗೂ ಚಿರಪರಿಚಿತ, ಅದು ಅಣ್ಣವರ ತಂದೆಯಾಗಿ ಅವರು ಹಲವು ಸಿನಿಮಾಗಳೆಲ್ಲ ನಟನೆ ಮಾಡಿಬಿಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಅಶ್ವಥ್ ಅವ್ರನ್ನ ಹಾಕೋದು ಬೇಡ ಅಂತೇಳಿ ಉಪಾಸನೆ ಸೀತಾರಾಮ್ ಅವ್ರನ್ನ ಹಾಕೋತಾರೆ. ಉಪಾಸನೆ ಸೀತಾರಾಮ್ ಹಲವು ಸಿನಿಮಾಗಳಲ್ಲಿ ಮಾಡಿದ್ರು ಕೂಡ ಅವರು ಪ್ರೇಕ್ಷಕರ ಮನಸ್ಸು ಅಷ್ಟು ಅವರು ಪರಿಚಿತರ ಆಗಿರೋದಿಲ್ಲ. ಅವ್ರ ಹೆಸರು ಕೇಳಿರ್ತಾರೆ, ಆದರೆ ಅವ್ರ ಸಿನಿಮಾವನ್ನು ಹೆಚ್ಚಾಗಿ ಜಾಸ್ತಿ ಜನ ನೋಡಿರೋದಿಲ್ಲ. ಹೀಗಾಗಿ ಉಪಾಸನೆ ಸೀತಾರಾಮ್ ಅವರನ್ನು ಶಿವಣ್ಣನವರ ತಂದೆಯಾಗಿ ಆಯ್ಕೆ ಮಾಡ್ಕೋತಾರೆ. ಅವರ ತಾಯಿ ಪಾತ್ರನೂ ಕೂಡ ಅಷ್ಟೇ, ಹೊಸಬ್ರನ್ನ ಆಯ್ಕೆ ಮಾಡ್ಕೋತಾರೆ. ಆ ಸಿನಿಮಾದಲ್ಲಿ ರಿಯಲ್ ರೌಡೀಸ್ನ ಇಟ್ಕೊಂಡು ಸಿನಿಮಾ ಶೂಟಿಂಗ್ ಆದ ನಂತರ ರಿಲೀಸ್ ಆಗೋ ಹೊತ್ತಲ್ಲಿ ತಲೆನೋವು ಶುರು ಆಗುತ್ತೆ, ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತೆ. ವಜ್ರೇಶ್ವರಿ ಸಂಸ್ಥೆಯಲ್ಲಿ ಒಂದು ಡೇಟ್ ಹೇಳ್ತಾರೆ ಅಂದರೆ ಆ ಡೇಟಲ್ಲಿ ಆ ಸಿನಿಮಾ ರಿಲೀಸ್ ಆಗೇ ಆಗುತ್ತೆ. ಅದು ಅಲಿಖಿತ ನಿಯಮ. ಆ ಸಿನಿಮಾ ಶೂಟಿಂಗ್ ಆಗ್ತಿದ್ದಾಗೇ ಅವರು ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತಾರೆ, ಇಂಥ ತಿಂಗಳಲ್ಲಿ ಇಂಥ ಡೇಟಲ್ಲೇ ರಿಲೀಸ್ ಮಾಡಬೇಕು ಅಂತ ತೀರ್ಮಾನ ಆಗಿರುತ್ತೆ. ಅದೇ ರೀತಿ ಅವರು ಎಲ್ಲ ಸಿನಿಮಾಗಳನ್ನು ಕೂಡ ರಿಲೀಸ್ ಮಾಡಿರ್ತಾರೆ. ಮೊದಲನೇ ಬಾರಿ ಓಂ ಸಿನಿಮಾ ವಜ್ರೇಶ್ವರಿ ಸಂಸ್ಥೆ ಏನು ಅಂದ್ಕೊಂಡಿತ್ತೋ ಆ ಡೇಟಲ್ಲಿ ರಿಲೀಸ್ ಮಾಡೋಕ್ಕಾಗಲ್ಲ. ಕಾರಣ ಸೆನ್ಸಾರ್ ಪ್ರಾಬ್ಲಮ್. ಆ ಸಿನಿಮಾದಲ್ಲಿ ಒರಿಜಿನಲ್ ರೌಡಿಗಳನ್ನು ಉಪಯೋಗಿಸ್ಕೊಂಡಿದ್ದಾರೆ, ಅಂಡರ್ವರ್ಲ್ಡ್ ಬಗ್ಗೆ ತೋರಿಸಿದ್ದಾರೆ, ಮಚ್ಚು ಕೊಚ್ಚು ಸಖತ್ತಿದೆ ಅಂತೇಳಿ ಆ ಸಿನಿಮಾ ತುಂಬಾ ಸೆನ್ಸಾರ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೆನ್ಸಾರ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಅಧಿಕಾರಿಗಳು ತುಂಬ ಸತಾಯಿಸ್ಬಿಡ್ತಾರೆ. ಜೊತೆಗೆ ಎಷ್ಟೋ ಸೀನ್ಗಳಿಗೆ ಕತ್ತರಿ ಹಾಕಿ ಅಂಥೇಳಿ ಭಾಳನೇ ತೊಂದರೆ ಕೊಟ್ಟರು. ಆ ಸಿನಿಮಾ ಕತ್ತರಿ ಹಾಕ್ಬಿಟ್ರೆ ಆ ಸಿನಿಮಾ ಉಳಿಯೋದೇ 1.75 ಗಂಟೆ. 1.75 ಗಂಟೆ ಸಿನಿಮಾ ತೋರಿಸಿ ಏನು ಮಾಡೋದು ಅಂತೆಲ್ಲ ಆವಾಗ ಚರ್ಚೆ ಆಗ್ತಿತ್ತು. ನೋಡಿ, ಇದು ಏಪ್ರಿಲ್ನಲ್ಲಿ ಬಿಡುಗಡೆ ಅಂತ ಈ ಪೇಪರ್ನಲ್ಲಿದೆ. ಏಪ್ರಿಲ್ನಲ್ಲಿ ಬಿಡುಗಡೆ ಅಂತಿರುತ್ತೆ. ವಜ್ರೇಶ್ವರಿಲಿ ಒಂದು ಡೇಟ್ ಹೇಳಿದ್ಮೇಲೆ, ಒಂದು ತಿಂಗಳು ಹೇಳಿದ್ಮೇಲೆ ಆವಾಗಲೇ ಅದು ರಿಲೀಸ್ ಆಗ್ತಾಯಿದ್ದು. ಆದರೆ ಓಂ ಸಿನಿಮಾ ಏಪ್ರಿಲ್ ತಿಂಗಳಲ್ಲಿ ರಿಲೀಸ್ ಆಗೋದಿಲ್ಲ, ಮೇ ತಿಂಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ. ಒಂದು ತಿಂಗಳು ಮುಂದೆ ಹೋಗುತ್ತೆ. ಕಾರಣ ಸೆನ್ಸಾರ್ ಪ್ರಾಬ್ಲಮ್. ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ನಾವು ಪ್ರೋತ್ಸಾಹ ಕೊಡ್ತಾ ಇಲ್ಲ, ಮಚ್ಚು ಕೊಚ್ಚು ಅನ್ನೋದ್ರ ಬಗ್ಗೆ ನಾವು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಎಲ್ಲರೂ ಈ ರೌಡಿಸಮನ್ನು ಬಿಟ್ಟು ಒಳ್ಳೆ ದಾರಿನಲ್ಲಿ ನಡೀರಿ ಅಂತ ಕೊನೆಯಲ್ಲಿ ನಾವು ಸಂದೇಶವನ್ನು ತೋರಿಸಿದ್ದೀವಿ. ಇದನ್ನು ನೀವು ನೋಡಬೇಕು. ನಾವು ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀವಿ, ರೌಡಿಸಮ್ ಎಲ್ಲ ಬಿಟ್ಟು ಒಳ್ಳೆ ದಾರಿನಲ್ಲಿ ನಡೀರಿ ಅಂತ ಈ ಸಿನಿಮಾದಲ್ಲಿ ಸಂದೇಶವನ್ನು ಕೊಟ್ಟಿರೋದು. ದಯವಿಟ್ಟು ಈ ಸಿನಿಮಾ ಪ್ರದರ್ಶನಕ್ಕೆ ಅನುಮತಿ ಕೊಡಿ ಅಂತ ಸೆನ್ಸಾರ್ ಮಂಡಳಿಯಿಂದ ಓಕೆ ಮಾಡಿಸ್ಕೊಂಡು ಆ ಸಿನಿಮಾವನ್ನು ರಿಲೀಸ್ ಮಾಡಿಸ್ತಾರೆ. ಈ ಸಿನಿಮಾ 1995 ಮೇ 19ನೇ ತಾರೀಕು ರಿಲೀಸ್ ಆಗುವಂಥದ್ದು. ಆ ಸಿನಿಮಾ ಏಪ್ರಿಲ್ನಲ್ಲೇ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಡ್ತಾರಲ್ಲ, ನಮ್ಮ ಮೈಸೂರಿನ ರಣಜಿತ್ ಥಿಯೇಟ್ರಲ್ಲಿ ಯುಗಾದಿ ಹಬ್ಬದ ದಿನಾನೇ ಪೋಸ್ಟ್ ಹಾಕ್ತಾರೆ, ಮುಂದಿನ ಬದಲಾವಣೆ ಬರುತ್ತದೆ ಅಂತ ಹೇಳ್ಬಿಟ್ಟು. ಆ ಪೋಸ್ಟರ್ ಆಗ್ತಿದ್ದಾಗೇ ಪ್ರತಿದಿನ ತಂಡೋಪತಂಡವಾಗಿ ಅಭಿಮಾನಿಗಳ ಪೋಸ್ಟನ್ನು ಬಂದು ನೋಡ್ತಾ ನಿಂತ್ಕೊಳ್ಳೋರು ಮತ್ತು ಆ ಪೋಸ್ಟ್ರಿಗೆ ಹೂನಾರ ಹಾಕೋದು.
ಯಾವಾಗ ರಿಲೀಸು, ಡೇಟ್ ಯಾವಾಗ, ಡೇಟ್ ಯಾವಾಗ ಅಂತ ಕೇಳುವಂಥದ್ದು. ಇನ್ನೂ ಡೇಟು ಗೊತ್ತಾಗಿಲ್ಲ, ಫಿಕ್ಸ್ ಆಗಿಲ್ಲ. ಮುಂದಿನ ಬದಲಾವಣೆ, ಮುಂದಿನ ಬದಲಾವಣೆ ಅಂತಲೇ ಬರ್ತಾ ಇರುತ್ತೆ ಉದಯವಾಣಿ ಕನ್ನಡಪ್ರಭದಲ್ಲಿ. ಡೇಟ್ ಅಂತೂ ಫಿಕ್ಸ್ ಆಗಿಲ್ಲ. ಅಭಿಮಾನಿಗಳಿಗೆ ಕಾತರ, ಯಾವಾಗ ಸಿನಿಮಾ ನೋಡ್ತೀನೋ ಅನ್ನೋ ಒಂದು ಕಾತರ. ಆ ಸಿನಿಮಾ ಡೇಟ್ ಯಾಕೆ ಈ ರೀತಿ ಆಯಿತು ಅಂತೇಳಿ ಅಭಿಮಾನಿಗಳು ಒಂದು ರೀತಿ ಆತಂಕ, ಮತ್ತಷ್ಟು ಕುತೂಹಲ ಶುರುವಾಗ್ತಾ ಇರುತ್ತೆ. ಕಡೆಗೆ ಅದು ಮುಂದೆ ಹೋಗಿ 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 5 ವಾರ ಮುಂದೆ ಹೋಗಿ ಮೇ ತಿಂಗಳಲ್ಲಿ ಆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ರಿಲೀಸ್ ಆದ ದಿನ ಜನಸಾಗರ ಹೇಗಿತ್ತು ಅಂದರೆ, ಅಣ್ಣವರ ಸಿನಿಮಾ ನೋಡ್ತಾ ಇದ್ದೀವಿ ನಾವು ಅನ್ನೋ ಅಷ್ಟರ ಮಟ್ಟಿಗೆ ಜನಸಾಗರ. ಅದು ನಮ್ಮ ಮೈಸೂರಿನಲ್ಲಿ ರಂಜಿತ್, ಗಾಯತ್ರಿ, ಸರಸ್ವತಿ, ಸಂಗಮ್, ಗೋಕುಲ್, ಬೆಂಗಳೂರಿನಲ್ಲಿ ನರ್ತಕಿ ಮೇನ್ ಥಿಯೇಟ್ರು, ನರ್ತಕಿ ಸೇರಿದಂತೆ ಹಲವು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗುತ್ತೆ. ಯಾಕಂದರೆ ಇದು ಕ್ರೇಜ್ ಕ್ರಿಯೇಟ್ ಆಗ್ಬಿಟ್ಟಿರ್ತದೆ, ಅಭಿಮಾನಿಗಳು ಸಿನಿಮಾ ನೋಡಬೇಕು ಅಂತ ಕಾತರರಾಗ್ಬಿಟ್ಟಿರ್ತಾರೆ. ಹೆಚ್ಚಿನ ಥಿಯೇಟ್ರ್ಗಳಲ್ಲಿ ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ಮೈಸೂರಿನಲ್ಲಿ 5 ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗುತ್ತೆ. 5 ಥಿಯೇಟ್ರ್ಗಳಲ್ಲೂ ರೆಗ್ಯುಲರ್ ಶೋನಲ್ಲೇ ರಿಲೀಸ್ ಆಗುವಂಥದ್ದು, ಅದು ಕೂಡ ಆವಾಗ ದಾಖಲೆ. 5 ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತೇಳಿ ಅದೊಂದು ರೀತಿ ಮೈಸೂರಿನಲ್ಲಿ ಅದೇ ಒಂದು ದೊಡ್ಡ ಚರ್ಚೆ ಆಗ್ಬಿಡುತ್ತೆ. ಮತ್ತು ಆ ಸಿನಿಮಾ ಬಗ್ಗೆ, ಆ ಸಿನಿಮಾ ರಿಲೀಸ್ ಟೈಮಲ್ಲಿ ನಮ್ಮ ಥಿಯೇಟ್ರ್ ಬಗ್ಗೆ ನಿಮಗೊಂದು ಮಾಹಿತಿ ಹೇಳಬೇಕು ಅಂದರೆ, ಆ ಸಿನಿಮಾ ರಿಲೀಸ್ ಆಗೋದಕ್ಕೆ ಇನ್ನೊಂದು ವಾರ ಇದೆ ಅನ್ನೋ ಹಾಗೆ ಮೈಸೂರು ಪ್ರಾಂತ್ಯವನ್ನು ಪಾರ್ವತಮ್ಮನವರು ಮಾರಾಟ ಮಾಡ್ತಾರೆ. ಅದನ್ನು HD Kumaraswamy, ಈಗಿನ ಕೇಂದ್ರ ಮಂತ್ರಿಗಳು, ಅವರು ಆವಾಗ ನಿಖಿಲ್ ಎಂಟರ್ಪ್ರೈಸಸ್ ಅಂತೇಳಿ ಆಫೀಸ್ ಓಪನ್ ಮಾಡಿರ್ತಾರೆ ಅವರ ಮಗನ ಹೆಸರಲ್ಲಿ. ಆ ಸಂಸ್ಥೆಯ ಮೂಲಕ ಆ ಸಿನಿಮಾವನ್ನು ವಿತರಣೆ ಮಾಡಲಿಕ್ಕೆ ಮುಂದಾಗ್ತಾರೆ. ಅವರು ಮೈಸೂರು ಭಾಗಕ್ಕೆ ಆ ಸಿನಿಮಾವನ್ನು ಅತಿ ಹೆಚ್ಚು ದುಡ್ಡನ್ನು ಕೊಟ್ಟು ಕೊಂಡ್ಕೋತಾರೆ. ಕುಮಾರಸ್ವಾಮಿ ಅವರು ಆ ಸಿನಿಮಾವನ್ನು ಕೊಂಡ್ಕೊಂಡ್ಮೇಲೆ ಅವ್ರೇನು ಮಾಡ್ತಾರೆ, ನಾವು ರಂಜಿತ್ ಥಿಯೇಟ್ರ್ ಕೊಡೋದಿಲ್ಲ, ನಾವು ಸಂಗಮ್ ಥಿಯೇಟ್ರ್ ಕೊಟ್ಬಿಡ್ತೀವಿ ಅಂತ ಮಾತನ್ನು ಹೇಳ್ತಾರೆ. ಆಗ ಪಾರ್ವತಮ್ಮನವ್ರು ಒಪ್ಪೋದೇ ಇಲ್ಲ. ನಾವು ರಂಜಿತ್ ಥಿಯೇಟ್ರಿಗೆ ನಮ್ಮ ಸಿನಿಮಾವನ್ನು ಕೊಡುವಂಥದ್ದು, ನಾವು ಒಂದು ಸರಿ ಥಿಯೇಟ್ರ್ ಅನೌನ್ಸ್ ಮಾಡಿದ್ಮೇಲೆ ಯಾವ ಕಾರಣಕ್ಕೂ ನಾವು ಬೇರೆ ಥಿಯೇಟ್ರಿಗೆ ಹಾಕೋದಿಲ್ಲ, ರಂಜಿತ್ ಥಿಯೇಟ್ರಿಗೆ ಹಾಕ್ಬೇಕು. ನೀವು ರಂಜಿತ್ ಥಿಯೇಟ್ರ್ ಕೊಡಲ್ಲ ಅಂದರೆ ಬೇಕಾದ್ರೆ ಆ ಸಿನಿಮಾನ ವಾಪಸ್ಸೇ ಕೊಟ್ಬಿಡಿ, ಬೇಕಾಗಿಲ್ಲ, ನಾವು ಮಾರಾಟ ಮಾಡಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಪಾರ್ವತಮ್ಮನವ್ರು ಹೋಗ್ತಾರೆ. ಅಂದರೆ ರಂಜಿತ್ ಥಿಯೇಟರ್ ಮತ್ತು ಅಣ್ಣವರ ಫ್ಯಾಮಿಲಿಗೂ ಅಂತಹ ಅವಿನಾಭಾವ ಸಂಬಂಧ ಇರುತ್ತೆ. ಒಂದು ಸರಿ ಅನೌನ್ಸ್ ಮಾಡಿದ್ಮೇಲೆ ಅವ್ರ ಥಿಯೇಟ್ರು ಯಾವತ್ತೂ ಚೇಂಜ್ ಮಾಡಿಲ್ಲ. ಆ ರೀತಿ ಓಂ ಸಿನಿಮಾವನ್ನು ಪಟ್ಟು ಬಿಡ್ದಂಗೆ ಪಾರ್ವತಮ್ಮನವರು ರಂಜಿತ್ ಥಿಯೇಟ್ರಿಗೆ ಹಾಕಿಸ್ತಾರೆ. ರಂಜಿತ್ಗೂ ಬರುತ್ತೆ, ರಂಜಿತ್, ಸಂಗಮು, ಗಾಯತ್ರಿ, ಸರಸ್ವತಿ, ಗೋಕುಲ್ 5 ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಮೊದಲನೇ ದಿನ ಮೈಸೂರಿನ 5 ಚಿತ್ರಮಂದಿರಗಳಲ್ಲೂ ಜನ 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 ಸಾಗರ. ಎಲ್ಲ ಚಿತ್ರಮಂದಿರಗಳಲ್ಲೂ ಬೆಳಗ್ಗೆ ಜಾವ ಎಲ್ಲ ಶೋದ್ರು ಟಿಕೆಟ್ ಕೊಟ್ಬಿಡ್ತಾರೆ. ಸಿನಿಮಾ ನೋಡ್ತಿದ್ದಾಗೇ ಮಾರ್ನಿಂಗ್ ಶೋ ಸೂಪರಾಗಿ ಬಂದಿದೆ ಸಿನಿಮಾ ಅಂಥೇಳಿ ಅಭಿಮಾನಿಗಳಲ್ಲಿ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗ್ಬಿಡುತ್ತೆ. ಮತ್ತು ಹೊರಗಡೆ ನಿಂತಿದ್ದ ಅಭಿಮಾನಿಗಳಿಗೂ ಹೇಳ್ಬಿಡ್ತಾರೆ, ಸಿನಿಮಾ ಸೂಪರಾಗಿ ಬಂದಿದೆ ಗುರು, ಮತ್ತೆ ಮತ್ತೆ ನೋಡ್ಬೇಕು ಅನ್ನಿಸ್ತಾ ಇದೆ, ಈ ರೀತಿ ತೆಗ್ದಿದ್ದಾನೆ, ಅರ್ಥವೇ ಆಗಲ್ಲ ಒಂದೊಂದ್ಸರಿ, ಆ ಥರ ತೆಗ್ದಿದ್ದಾನೆ ಸಿನಿಮಾನ ಅಂತೇಳಿ ಟಾಕ್ ಶುರು ಆಗ್ಬಿಡತ್ತೆ. ರಾಜ್ಯಾದ್ಯಂತ ಓಂ ಸಿನಿಮಾದ ಅಬ್ಬರನೇ ಶುರು ಆಗ್ಬಿಡತ್ತೆ. ಮತ್ತು ಆ ಸಿನಿಮಾದಲ್ಲಿ ಶಿವಣ್ಣನ ತೋರಿಸೋದು ಕೂಡ ಭಾಳ ಲೇಟಾಗಿ ತೋರಿಸ್ತಾರೆ. ನೋಡಿದಿರಲ್ಲ, ಸಿನಿಮಾ ನೋಡಿರ್ತೀರಲ್ಲ, ಯಾವಾಗ ಶಿವಣ್ಣನ ನೋಡ್ತೀವಿ, ಯಾವಾಗ ಶಿವಣ್ಣನ ನೋಡ್ತೀವಿ ಅಂತ ಕಾಯ್ತಾ ಇರ್ತಾರೆ ಅಭಿಮಾನಿಗಳು. ಆ ಸಿನಿಮಾ ಶುರುವಾಗ ಒಂದು 25 ನಿಮಿಷ ಆದಮೇಲೆ ಶಿವಣ್ಣನ ಎಂಟ್ರಿ ಬರೋದು. ಶಿವಣ್ಣನ ಇಂಟ್ರೊಡಕ್ಷನ್ನು ಆ ಸಿನಿಮಾದಲ್ಲಿ ತೋರಿಸಿರುವಂಥ ಇಂಟ್ರೊಡಕ್ಷನು ಶಿವಣ್ಣನ ಬೇರೆ ಯಾವ ಸಿನಿಮಾಗಳಲ್ಲೂ ಶಿವಣ್ಣನ ಇಂಟ್ರೊಡಕ್ಷನ್ ಆ ರೀತಿ ತೋರಿಸಿಲ್ಲ. ಓಂ ಸಿನಿಮಾದ ದಾಖಲೆಯನ್ನು ಮುರಿಯೋಕ್ಕಾಗಿಲ್ಲ. ಓಂ ಬಿಟ್ಟರೆ ಮಫ್ತಿ ಸಿನಿಮಾದಲ್ಲಿ ಶಿವಣ್ಣನ ಎಂಟ್ರಿ ಸ್ವಲ್ಪ ಗ್ರ್ಯಾಂಡಾಗಿರ್ತದೆ. ಅದು ಬಿಟ್ಟರೆ ಇನ್ಯಾವ ಸಿನಿಮಾದಲ್ಲೂ ಆ ರೀತಿ ಇಂಟ್ರೊಡಕ್ಷನ್ ಕೊಟ್ಟೇ ಇಲ್ಲ. ಅಂತಹ ಒಂದು ಇಂಟ್ರೊಡಕ್ಷನ್ ಓಂ ಸಿನಿಮಾದಲ್ಲಿ ಉಪೇಂದ್ರ ಅವರು ಶಿವಣ್ಣನಿಗೆ ಕೊಡ್ತಾರೆ. ಅದು ಇವತ್ತಿಗೂ ಕೂಡ ಅಭಿಮಾನಿಗಳ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿ ಉಳಿದಿದೆ. ಮತ್ತು ಇವತ್ತಿಗೂ ಆ ಸಿನಿಮಾ ಏನಾದ್ರು ಥಿಯೇಟ್ರಿಗೆ ಬಂದರೆ ಶಿವಣ್ಣನ ಎಂಟ್ರಿ ಸೀನ್ ಧೂಳು ಎಬ್ಬಿಸ್ಬಿಡುತ್ತೆ, ಸಿಳ್ಳೆ ಚಪ್ಪಾಳೆ ಸುರಿಯತ್ತೆ. ಈಗ ಕಾಸಿನ ಸುರಿಮಳೆ ಅಷ್ಟು ಕಮ್ಮಿ ಬಿಡಿ, ಆಗಂತ ಮೊದಲನೇ ದಿನ ಸೆಕೆಂಡ್ ಶೋನಲ್ಲಿ ಶಿವಣ್ಣನ ಎಂಟ್ರಿ ಸೀನ್ಗೆ ಎಷ್ಟರ ಮಟ್ಟಕ್ಕೆ ಕಾಸಿನ ಸುರಿಮಳೆ ಸುರಿಸಿದ್ರು ಅದು ಲೆಕ್ಕ ಹಾಕೋಕ್ಕಾಗಲ್ಲ. ಆ ಮಟ್ಟಕ್ಕೆ ಕಾಸಿನ ಸುರಿಮಳೆ ಓಂ ಸಿನಿಮಾಗೆ. ಮತ್ತು ಅಣ್ಣವರ ಎರಡು ಸಾಂಗ್ಗಳಿಗೂ ಅಷ್ಟೇ ಕಾಸಿನ ಸುರಿಮಳೆ. ಆ ರೀತಿ ಓಂ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ರಾಜ್ಯದ ಹಲವು ಕೇಂದ್ರಗಳಲ್ಲಿ 25 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಮೈಸೂರಿನಲ್ಲಿ ಗಾಯತ್ರಿ ಥಿಯೇಟ್ರಲ್ಲಿ 35 ವಾರ, ಬೆಂಗಳೂರು ನರ್ತಕಿನಲ್ಲೂ 35 ವಾರ ಪ್ರದರ್ಶನವಾಗುತ್ತೆ. ಅದಾದ ನಂತರ ಮತ್ತೆ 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 ಮರು ಬಿಡುಗಡೆ ಆಗ್ತಾನೆ ಇರುತ್ತೆ. ಮರು ಬಿಡುಗಡೆ ಆದಾಗಲೆಲ್ಲ ಕೂಡ Om cinema house full, house full, house full, ಎಲ್ಲೇ ಹಾಕಲಿ ಹೌಸ್ಫುಲ್. ಈ ರೀತಿ ಓಂ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಒಂದು ಐತಿಹಾಸಿಕ ದಾಖಲೆಯನ್ನು ಬರೆದು ಇವತ್ತಿಗೂ ಕೂಡ ಓಂ ಸಿನಿಮಾದ ದಾಖಲೆಯನ್ನು ಮುರಿಯುವಂತಹ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಬಂದಿಲ್ಲ.